ಸ್ನೇಹಿತರೆ ನಮಸ್ಕಾರ. ಈ ಪ್ರೀತಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಪ್ರೀತಿ ಹುಟ್ಟೋಕ್ಕೂ ಕೂಡ ಕಾರಣ ಸಿಗಲ್ಲ. ಪ್ರೀತಿ ಒಂದು ರೀತಿಯಲ್ಲಿ ಅಮರ. ಪ್ರೀತಿಗೆ ಯಾವತ್ತೂ ಕೂಡ ಸಾವಿಲ್ಲ. ಪ್ರೀತಿಸಿದವರಿಗೆ ಮಾತ್ರ ಆ ಪ್ರೀತಿಯ ಬೆಲೆ ಗೊತ್ತಿರುವಂಥದ್ದು. ಪ್ರೀತಿಸಿ ಮದುವೆ ಆಗೋದು ಕೂಡ ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಕೂಡ ಅಂತರ್ಜಾತಿ ಸಾಯಲಿ, ಅಂತರ್ಧರ್ಮೀಯ ಮದುವೆ ಇದು. ಯಾರು ಕೂಡ ಬಹುಶಃ ಕಲ್ಪನೆಯನ್ನೇ ಕೂಡ ಮಾಡ್ಕೊಂಡಿರಲಿಲ್ಲ ಇಂಥದ್ದೊಂದು ಮದುವೆಯನ್ನು ನಾವು ನೋಡ್ತೀವಿ ಅಂತ ಹೇಳಿ. ಆ ಮದುವೆಗೆ ಸಾಕ್ಷಿಯಾಗಿದ್ದು ಮತ್ತು ಆ ಮದುವೆಯ ಮೂಲಕ ಸಾಕಷ್ಟು ಸಂದೇಶವನ್ನು, ವಿಶೇಷವಾದಂಥ ಸಂದೇಶವನ್ನು, ಸಾಮಾನ್ಯವಾದಂಥ ಸಂದೇಶ ಅಲ್ಲ, ಅಂಥ ಸಂದೇಶವನ್ನು ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಕನ್ನಡದ ಪ್ರಖ್ಯಾತ ಸಿಂಗರ್ ಆಗಿರುವಂತಹ ಸುಹಾನಾ ಸೈಯದ್. ಹೌದು, ಸುಹಾನಾ ಸೈಯದ್ ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿರುವಂಥ ಹೆಣ್ಮಗಳು. ಕನ್ನಡದಲ್ಲಿ ಸಾಕಷ್ಟು ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡಿರುವಂತಹ ಹೆಣ್ಮಗಳು ಕೂಡ. ಸಾಗರ ಮೂಲದ ಈಕೆ ಈಗ ಆಕೆಯ ಬಾಲ್ಯದ ಗೆಳೆಯನನ್ನ ಬಾಲ್ಯದ ಗೆಳೆಯನನ್ನ ಮದುವೆ ಆಗೋದ್ರ ಮೂಲಕ, ಅದು ಕೂಡ ಸಾಮಾನ್ಯವಾದಂಥ ಮದುವೆ ಅಲ್ಲ ಕಣ್ರಿ, ವಿಶೇಷವಾದಂಥ ಮದುವೆ, ಮಂತ್ರ ಮಾಂಗಲ್ಯದ ಮೂಲಕ ಮದುವೆ ಆಗಿದ್ದಾರೆ. ಈ ಮದುವೆ ಸಂಭ್ರಮ ಇದೆಯಲ್ಲ, ಇದು ಅತ್ಯಂತ ಸುಮಧುರವಾಗಿತ್ತು ಮತ್ತು ಕಣ್ಣಿಗೆ ಒಂದು ರೀತಿಯಲ್ಲಿ ತಂಪನ್ನು ಕೊಡುವಂಥದ್ದು, ಮನಸ್ಸಿಗೆ ಆಹ್ಲಾದಕರವಾಗಿರುವಂಥದ್ದು. ಮದುವೆ ಅಂದರೆ ಹೀಗಿರ್ಬೇಕಪ್ಪ ಅಂತ ಹೇಳಿ ಹೇಳುವಂಥದ್ದು. ಅಷ್ಟು ಸಿಂಪಲ್ ಅಂಡ್ ಬ್ಯೂಟಿಫುಲ್ ಆಗಿತ್ತು. ಕಾರಣ ಅಲ್ಲಾಗಿದ್ದು ಮಂತ್ರ ಮಾಂಗಲ್ಯ. ಕೇವಲ ಮಂತ್ರ ಮಾಂಗಲ್ಯ ಅಷ್ಟೇ ಅಲ್ಲ, ಮಂತ್ರ ಮಾಂಗಲ್ಯದ ಜೊತೆಗೆ ಅಲ್ಲಿ ಸಿದ್ಧವಾಗಿದ್ದಂತಹ ವೇದಿಕೆ ಆಗಿರ್ಬೋದು, ಅಲ್ಲಿ ಇದ್ದಂತಹ ಕೆಲವೊಂದಷ್ಟು ಕೋಟ್ಸ್ಗಳು ಅಥವಾ ಫೋಟೋಸ್ಗಳಾಗಿರ್ಬೋದು, ಅಲ್ಲಿ ನೆರೆದಿದ್ದಂಥವರಾಗಿರ್ಬೋದು, ಎಲ್ಲರೂ ಕೂಡ ಒಂದೊಂದು ವಿಚಾರವನ್ನ ಅಲ್ಲಿಂದ ಪಡೆದುಕೊಂಡು ಹೋಗೋ ರೀತಿಯಲ್ಲಿ, ಕಳೆದುಕೊಂಡು ಹೋಗೋದಲ್ಲ, ಪಡೆದುಕೊಂಡು ಹೋಗೋ ರೀತಿಯಲ್ಲಿ ಡಿಸೈನ್ ಅನ್ನ ಮಾಡಲಾಗಿತ್ತು. ಹಾಗಾದ್ರೆ ಹೇಗಿತ್ತು ಈ ಮದುವೆ ಸಂಭ್ರಮ? ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೇಳ್ದಲ್ಲ, ಕನ್ನಡದ ರಿಯಾಲಿಟಿ ಶೋ sarigamapa ಮೂಲಕ ಜನಪ್ರಿಯತೆಯನ್ನು ಗಳಿಸಿದಂಥ ಶಿವಮೊಗ್ಗದ ಸಾಗರದ ಗಾಯಕಿ ಸುಹಾನಾ ಸೈಯದ್ ಹಲವು ವರ್ಷಗಳಿಂದ ಪ್ರೀತಿಸ್ತಿದ್ದಂತಹ ತನ್ನ ಪ್ರಿಯಕರ ನಿತಿನ್ ಶಿವಾಂಶ್ ಜೊತೆಗೆ ಆತನು ಕೂಡ ಕಳೆದ ಹಲವಾರು ವರ್ಷಗಳಿಂದ ರಂಗಭೂಮಿಯಲ್ಲಿ ಗುರುತಿಸಿಕೊಂಡಿರುವಂತಹ ಕಲಾವಿದ ನಿತಿನ್ ಶಿವಾಂಶ್ ಜೊತೆಗೆ ಹದಿನಾರು ವರ್ಷಗಳ ಪ್ರೀತಿಗೆ ಈಗ ಮದುವೆ ಅನ್ನುವಂತಹ ಒಂದು ಮೊಳೆಯನ್ನು ಹೊಡೆದಿದ್ದಾರೆ, ಬಾಂಧವ್ಯಕ್ಕೆ ಬೆಸೆದುಕೊಂಡಿದ್ದಾರೆ. ಸುಹಾನಾ ಸೈಯದ್ ಹಾಗೂ ನಿತಿನ್ ಹಲವು ವರ್ಷಗಳಿಂದ ಸ್ನೇಹಿತರು. ಇಬ್ಬರು ಕೂಡ ಒಂದೇ ಸ್ಕೂಲ್ನಲ್ಲಿ ಓದುತ್ತಾ ಇದ್ರು, ಆಗಿನಿಂದ ಪರಿಚಯ. ಅಲ್ಲದೆ ನಿತಿನ್ ರಂಗಭೂಮಿ ಕಲಾವಿದ, ಸುಹಾನಾ ಸೈಯದ್ಗೂ ರಂಗಭೂಮಿ ಮೇಲೆ ಆಸಕ್ತಿ ಇತ್ತು. ಅಲ್ಲಿಂದನೂ ಕೂಡ ಇಬ್ಬರ ಪರಿಚಯ ಇನ್ನು ಗಾಢವಾಗ್ತಾ ಹೋಯಿತು. ಇಬ್ಬರ ಪರಿಚಯ ಪ್ರೀತಿಗೆ ತಿರುಗಿತ್ತು. ಆದರೆ ಇಬ್ಬರ ಧರ್ಮ ಬೇರೆಯಾಗಿದ್ದರಿಂದ ಧೈರ್ಯವಾಗಿ ಪ್ರೀತಿಸಿ ದಾಂಪತ್ಯ ಜೀವನಕ್ಕೆ ಇವತ್ತು ಕಾಲಿಟ್ಟಿದ್ದಾರೆ. ಧರ್ಮಗಳ ಎಲ್ಲೆಗಳನ್ನು ಮೀರಿ ಪ್ರೀತಿಸಿದಂಥ ಜೋಡಿ ಕುವೆಂಪು ಅವರ ಮಂತ್ರ ಮಾಂಗಲ್ಯದ ಆಶಯದಂತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹೀಗೆ ಮದುವೆ ಆಗಬೇಕು ಅನ್ನೋದು ಇಬ್ಬರ ಕನಸು ಕೂಡ ಆಗಿತ್ತು ಅನ್ನೋದನ್ನ ನಂತರ ಬಾಯ್ಬಿಟ್ಟು ಹೇಳಿದ್ದಾರೆ. ಅದರಂತೆ ಗುರು ಹಿರಿಯರ ಮತ್ತು ಆಪ್ತರ ಸಮ್ಮುಖದಲ್ಲಿ ಈ ಜೋಡಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದೆ. ಬಳಿಕ ನೀಡಿದಂಥ ಸಂದರ್ಶನದಲ್ಲಿ ಈ ಮಂತ್ರ ಮಾಂಗಲ್ಯ ಲವ್ ಸ್ಟೋರಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಹೌದು, ಧರ್ಮಗಳ ಎಲ್ಲೆಗಳನ್ನು ಮೀರಿ ಪ್ರೀತಿಸಿದಂಥ ಜೋಡಿ ಕುವೆಂಪು ಅವರ ಮಂತ್ರ ಮಾಂಗಲ್ಯದಂತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಹೀಗೆ ಮದುವೆ ಆಗಬೇಕು ಅನ್ನೋದು sarigamapa ಗಾಯಕಿ ಸುಹಾನಾ ಸೈಯದ್ ಅವರ ಆಶಯ ಕೂಡ ಆಗಿತ್ತು. ಅದರಂತೆ ಗುರು ಹಿರಿಯರ ಹಾಗೂ ಆಪ್ತರ ಸಮ್ಮುಖದಲ್ಲಿ ಈ ಜೋಡಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದೆ. sarigamapa ಗಾಯಕಿ ಮೂಲತಃ ಈ ಸುಹಾನಾ ಸೈಯದ್ ಇರಲ್ಲ, ಸಾಗರದವರು. zee kannada ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿ ಫೇಮಸ್ ಅನ್ನ ಆದವರು. ಅಲ್ಲೂ ಕೂಡ ಆರಂಭದಲ್ಲೇ ಆರಂಭದಲ್ಲೇ ನಮ್ಮ ಈ ನೀನೇ ರಾಮ ನೀನೇ ಶ್ಯಾಮ ಹಾಡೇನಿದೆ, ಈ ಹಾಡನ್ನು ಹಾಡೋದ್ರ ಮೂಲಕ ಇಡೀ ಇಡೀ ಭಾರತವೇ ತಿರುಗಿ ನೋಡುವಂತೆ ಮಾಡಿದಂತಹ ಗಾಯಕಿ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಆರಂಭದಲ್ಲಿ ಈಕೆ ಆಯ್ಕೆ ಮಾಡಿಕೊಂಡಂತಹ ಗೀತೆಯ ಬಗ್ಗೆ ಸಾಕಷ್ಟು ವಿವಾದಗಳು ಕೂಡ ಹುಟ್ಕೊಂಡಿತ್ತು. ಬಟ್ ಅದ್ಯಾವುದಕ್ಕೂ ಕೂಡ don't care ಅನ್ನೋ ರೀತಿಯಲ್ಲಿ ಇದ್ದಂಥ ಈಕೆ ಆರಂಭದಿಂದ ಇಲ್ಲಿವರೆಗೂ ಕೂಡ ಒಂದೇ ರೀತಿ ಇದ್ದಾರೆ. ಇನ್ನು ಮದುವೆ ಬಳಿಕ ಈಕೆ ಮಾತನಾಡಿ, ಪ್ರತಿಯೊಬ್ಬರಿಗೂ ಕೂಡ ಈ ದಿನ ತುಂಬ ಸ್ಪೆಷಲ್ ಆಗಿರ್ತದೆ. ಎಷ್ಟು ಸ್ಪೆಷಲ್ ಅಂತೇಳಿ ಹೇಳೋದಕ್ಕೆ ಕಷ್ಟ. ಎಲ್ಲ ಪ್ರೇಮಿಗಳು ಇಂಥದ್ದೊಂದು ದಿನಕ್ಕೆ ಕಾಯ್ತಾ ಇರ್ತಾರೆ. ಅದರಲ್ಲೂ ಕೂಡ ಕುಟುಂಬದವರ ಸಮ್ಮುಖದಲ್ಲೇ ಆಗಬೇಕು ಅನ್ನುವಂಥ ಕನಸು ಎಲ್ಲರಲ್ಲೂ ಕೂಡ ಇರ್ತದೆ. ಅದು ಎಲ್ರಿಗೂ ಕೂಡ ಅಷ್ಟು ಸುಲಭ ಆಗಿರೋದಿಲ್ಲ. ನಮಗೆ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮಂತ್ರಮಾಂಗಲ್ಯದ ರೂಪದಲ್ಲಿ ಈ ರೀತಿಯಾದಂಥ ಒಂದು ಸಂಭ್ರಮ ಇರುವಂಥದ್ದು ತುಂಬ ಖುಷಿಯಾಗಿದೆ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಜೊತೆಗೆ ಪ್ರೀತಿಗೆ ಯಾವ ಧರ್ಮ ಜಾತಿಯ ಭೇದ ಭಾವವೂ ಕೂಡ ಇರೋದಿಲ್ಲ ಅನ್ನೋದನ್ನು ಕೂಡ ಸಾಬೀತುಪಡಿಸಿದ್ದಾರೆ. ಹಾಗೇನೆ ಇವರಿಗೆ ಮದುವೆ ಆದರೆ ಮಂತ್ರಮಾಂಗಲ್ಯವನ್ನೇ ಆಗಬೇಕು ಅನ್ನುವಂಥ ಕನಸು ಬಹಳ ವರ್ಷಗಳಿಂದನೂ ಕೂಡ ಇತ್ತಂತೆ. ಅದು ಈಗ ನೆರವೇರಿದೆ. ಹಾಗಾಗಿ ಬಹಳ ಖುಷಿ ಇದೆ. ತುಂಬ ಕಡಿಮೆ ಸಮಯದಲ್ಲಿ ಇದೆಲ್ಲವೂ ಕೂಡ ನೆರವೇರಿದೆ. ಹೀಗಾಗಿ ಕಡಿಮೆ ಸಮಯದಲ್ಲಿ ನಮ್ಮ ಕರೆಗೆ ಓಗೊಟ್ಟು ನಮ್ಮ ಮದುವೆಗೆ ಬಂದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು ಅಂತಲೂ ಕೂಡ ಸುಹಾನ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮದುವೆ ಸಂಭ್ರಮ ಹೇಗಿತ್ತು ಅಂತ ಹೇಳಿದ್ರೆ, ಕುವೆಂಪುರವರ ಆಶಯದಂತೆ ಮಂತ್ರಮಾಂಗಲ್ಯದ ಇಡೀ ಒಂದು ಏನು ಆ ಶೀರ್ಷಿಕೆ ಏನಿರ್ತದೆ, ಆ ಕ್ರಮಬದ್ಧವಾದಂತಹ ಕ್ರಮಗಳು ಏನು ನಡಿಬೇಕು ಅವೆಲ್ಲವನ್ನು ಕೂಡ ಇವರು ಮಾಡ್ತಾ ಹೋದರು. ನಿತಿನು ಮಂತ್ರಮಾಂಗಲ್ಯದ ಆಶಯವನ್ನ ಎತ್ತಿ ಹಿಡಿದ್ರು, ಸುಹಾನ ಅದಕ್ಕೆ ಸಾಥನ್ನ ಕೊಟ್ಟರು. ಇನ್ನು ಈ ಮದುವೆ ಕಾರ್ಯಕ್ರಮ ನಡೀತಲ್ಲ, ಮಂತ್ರಮಾಂಗಲ್ಯದ ಮದುವೆ ಕಾರ್ಯಕ್ರಮ ನಡೀತಲ್ಲ, ಅಲ್ಲಿ ಇಡೀ ಮನ್ ಸಿದ್ಧತೆ ಇದೆಯಲ್ಲ, ಸಿದ್ಧತೆಯು ಕೂಡ ತುಂಬ ವಿಶೇಷವಾಗಿತ್ತು. ಅದು ತುಂಬ ಗಮನವನ್ನು ಸೆಳೀತು. ಯಾಕಂತ ಹೇಳಿದ್ರೆ ಬೇರೆ ಮದುವೆಗೂ ಕೂಡ ಈ ಮದುವೆಗೂ ಇರುವಂಥ ವ್ಯತ್ಯಾಸನೇ ಅದು. ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಇಷ್ಟು ಸುಂದರವಾಗಿ ಇವರಲ್ಲಿ ಡಿಸೈನನ್ನು ಮಾಡಿದ್ದಾರೆ ಅಂತೇಳಿ. ಒಂದು ಖಾಸಗಿ ಸ್ಥಳ ಆದರೂ ಕೂಡ ಆ ಸ್ಥಳದಲ್ಲಿ ಇವರ ಮದುವೆ ಕಾರ್ಯಕ್ರಮ ನೆರವೇರಿದ್ರೂ ಕೂಡ ಅಲ್ಲಿ ಇನ್ ಆಗಿದ್ದಂಥ ಸಿದ್ಧತೆ ಇದೆಯಲ್ಲ, ತುಂಬ ವಿಶೇಷವಾಗಿತ್ತು. ಸುತ್ತಲೂ ಕೂಡ ಹಸಿರು, ಸುತ್ತಲೂ ಹಸಿರು, ಹಸಿರಿನ ನಡುವೆ ಒಂದು ಸುಂದರವಾದಂತಹ ವೇದಿಕೆ. ಅಲ್ಲಿ ಯಾವುದೇ ರೀತಿಯಾದಂತಹ ಆಡಂಬರ ಇಲ್ಲ, ಯಾವುದೇ ರೀತಿಯಾದಂತಹ ಕಲ್ಯಾಣ ಮಂಟಪ ಇಲ್ಲ. ಆ ಮಂಟಪದಲ್ಲಿ ಬಂಗಾರ ಇರ್ಬೋದು, ತಳಿರಿರ್ಬೋದು, ತೋರಣಗಳಿರ್ಬೋದು, ಹಾಗೆಯೇ ಸಿಂಗಾರಗಳಿರ್ಬೋದು, ಅದಕ್ಕೆ ಒಂದಷ್ಟು ಖರ್ಚು ಏನಿಲ್ಲ. ಸಿಂಪಲ್ ಮರದ ನೆರಳು, ಸುತ್ತ ಬಿದಿರಿನ ಒಂದು ಪೊದೆಗಳು, ಜೊತೆಗೆ ಹಿಂದೆ ಒಂದಷ್ಟು ಹಸಿರಿನ ಗಿಡಗಳು, ಇವೆಲ್ಲದೂ ಕೂಡ ಇತ್ತು. ಅದರ ಮತ್ತೊಂದು ಭಾಗದಲ್ಲಿ ಸುಂದರವಾದಂಥ ಒಂದು ವೇದಿಕೆಯ ರೂಪದಲ್ಲಿರುವಂಥದ್ದು. ಅದು ಕೂಡ ಏನು ಇವ್ರು ಮಾಡಿಸಿರೋದಲ್ಲ, ಇದ್ದಿದೆ ಆ್ಯಸ್ it is. ಹಿಂದೆ ಒಂದು ಹಳೆಯ ಮನೆಯ ಬಾಗಿಲು, ಅದರ ಸುತ್ತಮುತ್ತ ಕೆಲವು ಹೂವು ಮತ್ತು ಹೂವಿನಿಂದ ಸಿಂಗಾರಗೊಂಡಿರುವಂತಹ ವೇದಿಕೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ಅದರ ಮೇಲೆ ನಿಂತು ಈ ಜೋಡಿಗಳು ನಿಂತು ಅವರಿಗೆ ಹೋಗಿ ಶುಭ ಹಾರೈಸುವಂಥದ್ದು. ಇಷ್ಟು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ ಅಲ್ಲಿ. ಅದ್ರ ಜೊತೆಗೆ ಸುಂದರವಾದಂತಹ ಪರಿಸರ, ಸುತ್ತಲೂ ಹಸಿರು, ಜೊತೆಗೆ ಒಂದು ಸಿಂಪಲ್ ಆದಂಥ ಪಾರ್ಕ್ ಟೈಪ್ನ ಒಂದು ಉದ್ಯಾನವನದ ಟೈಪ್ನ ಒಂದು ಕಲ್ಚರು, ಅದ್ರ ಜೊತೆಗೆ ಕೆಲವೊಂದಷ್ಟು ಫೋಟೋಸ್ಗಳು, ಬುದ್ಧ, ಬಸವ, ಜೊತೆಗೆ ಅಂಬೇಡ್ಕರ್, ಕುವೆಂಪು ಇವರ ಆದರ್ಶಗಳು. ಅದ್ರ ಜೊತೆಗೆ ಇಲ್ಲಿ ಕುವೆಂಪು ಅವರು ಅವರ ಪತ್ನಿ ಜೊತೆಗೆ ಕೂತು ಕೆಲವೊಂದಷ್ಟು ಕವನಗಳನ್ನು ಬರೆದಿರುವಂಥದ್ದು, ಓದಿರುವಂಥದ್ದು, ಅದರ ಜೊತೆಗೆ ಅಲ್ಲಿ ಕೆಲವೊಂದಷ್ಟು ಸಂದೇಶಗಳನ್ನು ಹಾಕಿರುವಂಥದ್ದು, ಕುವೆಂಪು ಅವರ ಸಂದೇಶಗಳನ್ನು ಮೊದಲಿಗೆ ಹಾಕಿರುವಂಥದ್ದು, ಹೆಚ್ಚಾಗಿ ಎಲ್ಲವೂ ಕೂಡ ಇದೇ ಇತ್ತು. ಈ ರೀತಿ ಒಂದು ವಿಶೇಷವಾದಂಥ ಕಾನ್ಸೆಪ್ಟ್ ಅದು. ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ, ಒಬ್ಬ ಸೆಲೆಬ್ರಿಟಿ ಮದುವೆ, ಅದರಲ್ಲೂ ಕೂಡ ಅಂಥ ಧರ್ಮೀಯ ಮದುವೆ ಈ ರೀತಿ ಇರ್ತದೆ ಅಂತೇಳಿ. ಬಟ್ ತುಂಬ ಬ್ಯೂಟಿಫುಲ್ ಆಗಿತ್ತು. ತುಂಬ ಬ್ಯೂಟಿಫುಲ್ ಮೆಸೇಜನ್ನು ಸಮಾಜಕ್ಕೆ ಸುಹಾನ ಈ ಮೂಲಕ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ಬೋದು. ಇನ್ನು ಉಡುಗೊರೆ, ಸಿಂಪಲ್ ಆದಂಥ ಉಡುಗೊರೆ, ಬಹುತೇಕ ಎಲ್ಲರೂ ಕೂಡ ಕೊಟ್ಟಿರುವಂಥದ್ದು ಅರ್ಥಪೂರ್ಣ ಉಡುಗೊರೆಗಳನ್ನೇ. ಯಾರು ಕೂಡ ಬೇಕಾಬಿಟ್ಟಿ ಉಡುಗೊರೆಗಳನ್ನು ಕೊಡಲಿಲ್ಲ. ಮತ್ತು ಬಂದವರು ಕೂಡ ಗೆಸ್ಟ್ಗಳು ಕೂಡ ಅರ್ಥಪೂರ್ಣ ಗೆಳೆಯರನ್ನೇ ಕರೆದು, ಜೊತೆಗೆ ಹಿರಿಯರನ್ನು ಕರೆದು ಅವರಿಂದ ಆಶೀರ್ವಾದ ಪಡೆಯುವಂಥ ಕೆಲಸವನ್ನು ಸುಹಾನ ಮಾಡಿದ್ದಾರೆ. ಬೇರೆ ಎಲ್ಲವೂ ಕೂಡ ಅಂದರೆ ಊಟದಿಂದ ಉಪಚಾರದಿಂದ ಹಿಡಿದು ಪ್ರತಿಯೊಂದು ಕೂಡ ಎಲ್ಲವೂ ಕೂಡ ಶಿಸ್ತುಬದ್ಧವಾಗಿ ಕ್ರಮಬದ್ಧವಾಗಿ ಎಲ್ಲವನ್ನು ಕೂಡ ಅರೇಂಜ್ಮೆಂಟ್ ಮಾಡಿದರು. ತುಂಬ ಕಡಿಮೆ ಸಮಯದಲ್ಲಿ ತುಂಬ ಸುಂದರವಾಗಿ ಅರೇಂಜ್ಮೆಂಟ್ ಮಾಡಿದರು ಮತ್ತು ತುಂಬ ಅರ್ಥಪೂರ್ಣವಾಗಿ ಮಾಡಿದರು. ಜೊತೆಗೆ ಎರಡೂ ಮನೆಯವರು ಕೂಡ ಭಾಗಿಯಾಗಿದ್ದರು ಅನ್ನೋದು ಕೂಡ ವಿಶೇಷ. ಹಾಗೆಯೇ ಈ ಪ್ರೀತಿ ಇದೆಯಲ್ಲ, ಈ ಪ್ರೀತಿ ಇವತ್ತು ಮದುವೆವರೆಗೆ ಬಂದು ಮದುವೆ ಮೂಲಕ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಟ್ಟು ಎಲ್ಲ ಧರ್ಮವೂ ಕೂಡ ಒಂದೇ, ಮನುಷ್ಯ ಧರ್ಮವೇ ಮೂಲ ಅನ್ನೋದನ್ನು ತಿಳಿ ಹೇಳಿ, ಜೊತೆಗೆ ಕುವೆಂಪು ಅವರ ಆದರ್ಶವನ್ನು ಎತ್ತಿ ಹಿಡಿದು ಸಮಾಜಕ್ಕೂ ಕೂಡ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಸಮಾಜದ ಕಣ್ತೆರೆಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗೆಯೇ ನೂರ್ಕಾಲ ಇವರು ಸುಖವಾಗಿ ಸಮೃದ್ಧವಾಗಿ ಇದೇ ಖುಷಿಯಲ್ಲಿ ಜೀವನವನ್ನು ಸಾಗಿಸಲಿ ಅನ್ನುವಂತಹ ಶುಭಾಶೀರ್ವಾದವನ್ನು ಪಡೆದಿದ್ದಾರೆ. ಅದೇ ಆಶಯ, ಅದೇ ಹಾರೈಕೆ ನಮ್ಮದು ಕೂಡ. ನಿಮ್ಮ ಹಾರೈಕೆ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.